Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದಿನ ಒಂದು ವಿಶೇಷ ಸಂಚಿಕೆಯಲ್ಲಿ ತಮಗೆ ತುಂಬ ಉಪಯೋಗ ಆಗಿರ್ತಕ್ಕಂಥ ಒಂದು ವಿಷಯವನ್ನ ತಮಗೆ ಪ್ರಸ್ತುತಪಡ್ತಾ ಇದ್ದೀನಿ. ಅದೇನಪ್ಪ ಅಂದ್ರೆ ಸೌದೆ ಒಲೆ. ಏನಪ್ಪಾ ಇದು ಸೌದೆ ಒಲೆ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ಅಡುಗೆ ಮಾಡಬೇಕಾದ್ರೆ ಎಲ್ಲರೂ ಕೂಡ ಸೌದೆಯನ್ನ ಉಪಯೋಗಿಸ್ತಾ ಇದ್ರು, ಅಡುಗೆ ಮಾಡ್ತಾ ಇದ್ರು, ಪಾತ್ರೆಗಳೆಲ್ಲ ಮಸಿ ಆಯ್ತಾ ಇತ್ತು, ಆದ್ರೆ ಅಡುಗೆ ಮಾತ್ರ ತುಂಬಾ ರುಚಿಯಾಗಿರ್ತಾ ಇತ್ತು. ಆದ್ರೆ ಈಗ ಕಾಲ ಕಳೆದಂತೆ ಎಲ್ಲ ಕಡೆ ಗ್ಯಾಸ್ ಬಂದ್ಬಿಟ್ಟಿದೆ, ಈಗ ಮಸಿ ಆಗೋದಿಲ್ಲ, ಸುಮ್ಮನೆ ಈಸಿಯಾಗಿ ಅಡುಗೆ ಮಾಡಬಹುದು ಅನ್ನೋ ಒಂದು ಕಾನ್ಸೆಪ್ಟ್ ಎಲ್ಲ ಕಡೆ ಬೆಳ್ಕೊಂಡ್ಬಿಟ್ಟಿದೆ. ಆದರೆ ಇಂದಿನ ಸಂಪ್ರದಾಯವಾದಿಗಳು ಈಗಲೂ ಕೂಡ ಸೌದೆ ಒಲೆಯಲ್ಲಿ ಅಡುಗೆ ಮಾಡಬೇಕು ಅಂತ ಇರತಕ್ಕಂಥ ಜನಗಳಿಗೆ ಒಂದು ಸಿಹಿ ಸುದ್ದಿಯನ್ನು ನಾನು ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಒಂದು ವಿಶೇಷವಾಗಿರ್ತಕ್ಕಂಥ ಸೌದೆ ಒಲೆ ಅಂದ್ರೆ ಸೂರ್ಯ ಸೌದೆ ಒಲೆ ಕಾನ್ಸೆಪ್ಟ್ ಅನ್ನ ತಯಾರು ಮಾಡಿದ್ದಾರೆ. ಸೂರ್ಯ ಸೌದೆ ಒಲೆ ಎನ್ನುವ ಕಾನ್ಸೆಪ್ಟ್ ಅನ್ನ ಈಗ ಭಾನುಪ್ರಕಾಶ್ ಎಂಬತಕ್ಕಂಥವರು ಅಭಿವೃದ್ಧಿಪಡಿಸಿದ್ದಾರೆ. ಇದರಿಂದ ನೀವು ಹೆಚ್ಚಿನ ಸೌದೆ ಇಲ್ದೇನೆ ಬರೀ ಚಕ್ಕೆಗಳಿಂದನೇ ಅಡುಗೆ ಮಾಡಬಹುದು. ಇದರಿಂದ ಹೆಚ್ಚಿನ ಒಂದು ಉಳಿತಾಯ ಕೂಡ ಆಗುತ್ತೆ, ಪಾತ್ರೆ ಕೂಡ ಮಸಿ ಆಗೋದಿಲ್ಲ ಮತ್ತು ರುಚಿಕಟ್ಟಾಗಿ ಅಡುಗೆ ಕೂಡ ಮಾಡಬಹುದಾಗಿದೆ. ಬನ್ನಿ, ಈಗ ಆ ಸವಿಸ್ತಾರವಾಗಿರ್ತಕ್ಕಂಥ ವಿಡಿಯೋವನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ದಯಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ಮಂಜುನಾಥ್. ನಮಸ್ಕಾರ, ನಾನು ಮಂಜುನಾಥ್.
ಹೊಸ ಸೌದೆ ಒಲೆ ಕಂಡು ಹಿಡ್ದಿದ್ದಾರಲ್ಲ, ಅದ್ರ ಬಗ್ಗೆ ದಯಮಾಡಿ ತಿಳಿಸ್ಕೊಡಿ.
ಹ್ಞೂ ಸರ್, ಸೌದೆ ಒಲೆ ಕಂಡು ಹಿಡ್ದಿದ್ದೀವಿ, ಒಂದು 2 ವರ್ಷ ಆಗ್ತು. ನೋಡಿ, ಇದು ಸೂರ್ಯ ಹತ್ರ ಬನ್ನಿ, ಸೂರ್ಯ ಸೌದೆ ಒಲೆ. ಇದು ಸೂರ್ಯ ಸೌದೆ ಒಲೆ ಅಂತ ಆ್ಯಸ್ಟಿನ್ ಇಲ್ಲ ಇದೆ ನೋಡಿ. ಬ್ಯಾಟ್ರಿ ಎಲ್ಲ ಫಿಕ್ಸ್ ಮಾಡ್ಬಿಟ್ಟಿದೀವಿ, ಅಲ್ಲೇ ಬ್ಯಾಟ್ರಿ ಫಿಕ್ಸ್ ಮಾಡ್ಬಿಟ್ಟಿದೀವಿ. ಚಾರ್ಜರ್ ಇಲ್ಲಿ ಇದೆ. ಇದು ಚಾರ್ಜ್ ಮಾಡ್ರೆ 10 ಗಂಟೆ ಟೈಮ್ ಚಾರ್ಜ್ ಮಾಡ್ರೆ ನಿಮ್ಗೆ 10 ದಿನ ಬರುತ್ತೆ. 10 ದಿನ ಎಲ್ಲಿ ಬೇಕಾದ್ರೆ ಟೂರ್ನಲ್ಲಿ ಎಲ್ಲೇ ಹೋಗ್ಲಿ ದೂರ ತಗೋಗಿ ಅಡಿಗೆ ಮಾಡ್ಬೋದು. ತುಂಬಾ ಚೆನ್ನಾಗ್ ಬಂದಿದೆ. ಆದ್ರಿಂದ ಇದು ಸೂರ್ಯ ಸೌದೆ ಒಲೆ ಅಂತ.
ಸೌದೆ ಎಲ್ಲ ಹಾಕ್ಬೇಕಿದೆ.
ಸೌದೆ ಈ ಕಡೆಯಿಂದ ಹಾಕ್ಬೇಕು, ದೊಡ್ಡ ದೊಡ್ಡದು ಒಂದ್ ಸಣ್ಣ ಸಣ್ಣ ಪೀಸ್ ಮಾಡಿ ಸೌದೆ ಹಾಕ್ಬೇಕು. ತುಂಬಾ ಸೌದೆ ಮಾಡಿದ್ರೆ ಒಂದ್ 10ರಿಂದ ಒಂದ್ 15 ಕೆಜಿ ಅಡಿಗೆ ಮಾಡ್ಬೋದು. ಆಯ್ತಾ? ಏನ್ ಬೇಕಾದ್ರೆ ಮಾಡ್ಬೋದು. 6 ತಿಂಗಳು ನಿಮ್ಗೆ ಫ್ರೀ ಇರುತ್ತೆ. ಏನಾದ್ರು ಹೋದ್ರೆ, ಏನೇ ಹೋದ್ರೂ ನಮ್ದು ಫ್ರೀ ಇರುತ್ತೆ.
ಒಂದ್ಸರಿ ಚಾರ್ಜ್ ಮಾಡ್ಬಿಟ್ರೆ
ಆಗೋಯ್ತು. 10 ಗಂಟೆ ಚಾರ್ಜ್ ಮಾಡಿದ್ರೆ 10 ದಿನ ಬರುತ್ತೆ.
10 ದಿನ ಬರುತ್ತೆ. ಒಳಗಡೆ ಫ್ಯಾನ್ ಎಲ್ಲ ಹಾಕಿ.
ಫ್ಯಾನ್ ಇದೆ ನೋಡಿ, ಫ್ಯಾನ್ ಇದೆ, ಬ್ಯಾಟ್ರಿ ಫಿಕ್ಸ್ ಮಾಡಿದೀವಿ, ಸಿಸ್ಟಮ್ ಬ್ಯಾಟ್ರಿ, ಫ್ಯಾನ್ ಇದೆ, ಕ್ಯಾಸ್ಟಿನ್ ಇದೆ, ಇದು ಕಾಸ್ಟಲ್ ಇದಿದೆ. ಎಷ್ಟ್ ಬೇಕಷ್ಟು ಮಾಡ್ಕೋಬಹುದು. 1 2 3 ಪಾಯಿಂಟ್ ನೋಡಿ ಹೆಂಗೆ ಉರಿತು. ಈ ಕಡೆ ಸೌದೆ ಹಾಕ್ರೆ ಫುಲ್ಲು. ಇಲ್ಲಿ ಪಾಯಿಂಟ್ ಕೊಟ್ಟಿದ್ದೀವಿ, 1 2 3 ಪಾಯಿಂಟ್ ಅಂತ. ಸೂರ್ಯ ಸೌದೆ ಒಲೆ 1 2 ನೋಡಿ.
ಫ್ಲೇಮು
ಎಷ್ಟು ಬೇಕಾದ್ರೂ ಮಾಡ್ಬೋದು. 1 ಪಾಯಿಂಟು, 2 ಪಾಯಿಂಟು, 3 ಪಾಯಿಂಟು ಆಯ್ತಾ?
ಇದು ರೇಟ್ ಎಷ್ಟಾಗುತ್ತೆ?
2800 ಇದು. 2800.
ಈಗ ಸರ್ವಿಸ್ ಏನಾದ್ರು ಕೊಡ್ತೀರಾ ಇದಕ್ಕೆ?
ಸರ್ವಿಸ್ ಇದೇನು ಹೋಗಲ್ಲ. ಏನಾರ ಹೋದ್ರೆ 60 ರೂಪಾಯಿ ಬ್ಯಾಟ್ರಿ. ಇದು ಮೋಟ್ರು ಹೋದ್ರೆ 60 ರೂಪಾಯಿ ಮೋಟ್ರು. ಅದು ಮನೆಗೆ ಕಳಿಸ್ತೀವಿ. ಇವಾಗ ದೂರ ಇರೋದ್ರಿಂದ ಅಡ್ರೆಸ್ ಹಾಕಿರ್ತಲ್ಲ, ಅವ್ರ ಮನೆಗೆ ಕೊಡ್ತೀವಿ.
ಹಾಂ ಹಾಂ
ಅದರಿಂದ ನೀವು ಅಲ್ಲೇ ಶಾಲ್ಟ್ರ್ ಮಾಡ್ಕೋಬಹುದು.
ಮೋಟ್ರ್ ಹಾಕಿರೋದ್ರಿಂದ ಗಾಳಿ ಬಂದು ಹೊಗೆ ಚೆನ್ನಾಗಿ ಚೆನ್ನಾಗಿ ಹೊಗೆ ಎಲ್ಲ ಬರ್ತದ?
ಗಾಳಿ ಬಂದು ಹೊಗೆ ಬಂದು ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿ. ಹೊಗೆ ಬರಲ್ಲ. ಫ್ಯಾನ್ ಕೊಟ್ಟಿದೀವಲ್ಲ, ಹೊಗೆ ಬರಲ್ಲ, ಕಮ್ಮಿ ಆದ್ರೆ ಸ್ವಲ್ಪ ಪಾತ್ರೆ ಕಪ್ಪಾಗುತ್ತೆ ಸ್ವಲ್ಪ.
ಹಾಂ, ಇದು ಹಾಂ ಹಾಂ
ಸೌದೆ ಅಲ್ವಾ, ಒಳ್ಳೆ ಟೇಸ್ಟು, ಪಾತ್ರೆ ಕಪ್ಪಾಗುತ್ತೆ.
ನೆಕ್ಸ್ಟು
ನೆಕ್ಸ್ಟ್ ಇದು ವೈಷ್ಣವಿ ಅಂತ ಮೀನಿದು. ಮನೆಗೆ ಒಂದ್ 8 ಕೆಜಿ ಅಡಿಗೆ ಮಾಡ್ಬೋದು. ನೋಡಿ, ಸ್ಟ್ಯಾಂಡ್ ಕೊಡ್ತೀವಿ ಆಯ್ತಾ, ಮೋಟರ್ ಕೊಡ್ತೀವಿ. ಈ ತರ ಸ್ಟ್ಯಾಂಡ್ ಮೇಲೆ 10 ಕೆಜಿ ಪಾತ್ರೆ ಮಾಡ್ಬೋದು. ನೋಡಿ, system app, feed control, motor, system M, ಇದು 3 not grade steel ಆಯ್ತಾ. ಅದ್ರ ಮೇಲೆ ಸ್ಟ್ಯಾಂಡ್ ಕೊಟ್ಟಿದ್ದೀವಿ. ಇದ್ರ ಮೇಲೆ ಪಾತ್ರೆ ಮಾಡ್ಕೊಂಡು 8 ಕೆಜಿ ಅಡಿಗೆ ಮಾಡೋದು. ಇದು ವೈಷ್ಣವಿ ಅಂತ ಮನೆ ಯೂಸ್ಗೆ ಇದು. ಈ ಮನೆಗಳಿಗೆ, ಚಿಕ್ಕ ಚಿಕ್ಕ ಫಂಕ್ಷನ್ಗೆ ಅದಕ್ಕೆ ಯೂಸ್ ಮಾಡ್ಬೋದು. ಇದು ತುಂಬಾ ಚೆನ್ನಾಗಿದೆ. ಇದು ವೈಷ್ಣವಿ ಅಂತ ಬಹಳ ಚೆನ್ನಾಗಿದೆ. ಇದು ಏನು ಅಂದ್ರೆ ಡೈರೆಕ್ಟ್ ಅಡಾಪ್ಟರ್ ಮಾಡೋದು, ಡೈರೆಕ್ಟ್ ಅಡಿಗೆಲ್ಲೂ ಮಾಡ್ಬೋದು. ಒಂದ್ ಸೆಕೆಂಡ್, ಇಲ್ಲಿ ನೋಡಿ, ನೀವು ಚಾರ್ಜ್ ಮಾಡಿದ್ರೆ ಇದು ಮನೆಯಲ್ಲಿ 10 ಗಂಟೆ ಚಾರ್ಜ್ ಮಾಡ್ಕೋಬೇಕು. ಮಾಡಿದ್ರೆ ನಿಮ್ಗೆ 15 ದಿನ ಬರುತ್ತೆ. ಎಲ್ಲಾರ ದೂರ ಹೋದ್ರೆ ಅಡಿಗೆ ಮಾಡಕ್ಕೆ ತುಂಬಾ ಚೆನ್ನಾಗಿದೆ.
ಎಷ್ಟು ವೋಲ್ಟ್ ಬ್ಯಾಟ್ರಿ ಇದು?
ಸಿಸ್ಟಮ್ 6 ವ್ಯಾಟ್ ಸಾಕು.
6 ವೋಲ್ಟ್ ಬ್ಯಾಟ್ರಿಯಿಂದ ಫ್ಯಾನ್ ಓಡುತ್ತೆ.
ಬ್ಯಾಟ್ರಿಯಿಂದ ಮಾಡ್ಬೋದು.
ಫ್ಯಾನ್ ಓಡುತ್ತೆ.
ಫ್ಯಾನ್ ಓಡುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಓಡುತ್ತೆ. ನೋಡಿ, ಬ್ಯಾಟ್ರಿಯಿಂದ ಮಾಡ್ತಾ ಇರೋದು ತುಂಬಾ ಚೆನ್ನಾಗಿ ಬರುತ್ತೆ. ಹೊಗೆ ಬರಲ್ಲ, ಏನು ಬರಲ್ಲ. ಒಂದ್ ಸ್ವಲ್ಪ ಮಸಿ ಆಗೋದು, ಅಡಿಗೆ ಎಲ್ಲ ತುಂಬಾ ಚೆನ್ನಾಗಿ ಟೇಸ್ಟ್ ಎಲ್ಲ ಬರುತ್ತೆ. ಇದು 8 ಕೆಜಿ ಮನೆ ಯೂಸ್ಗೆ ಚೆನ್ನಾಗಿ ಮಾಡ್ಬೋದು ಅಡಿಗೆ. ಮನೆಗೆ ಅಂತ ಮಾಡಿರೋದು ನಾವು.
ಸೌದೆ ಕಮ್ಮಿ ಕಮ್ಮಿ ಖರ್ಚಾಗುತ್ತೆ.
ಇದು ತುಂಬಾ ಸೌದೆ ತುಂಬಾ ಕಮ್ಮಿ ಆಗುತ್ತೆ.
ಮೊತ್ತ ಸೌದೆ ಚಿಕ್ಕ ಚಿಕ್ಕ
ಸಣ್ಣ ಸಣ್ಣ ಪೀಸು ಯಾವ್ದಾರ ಹಾಕಿ, ಕಾಯಿ ಮೊಟ್ಟೆ ಬಿಟ್ಟು ಯಾವ್ದಾರ ಹಾಕಿ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಮನೆಗೆ ಅಂತಾನೆ ಮಾಡಿರೋದು. ತುಂಬಾ ಜನ ತಾಳ್ತಿದ್ದಾರೆ.
ಇದು ಬೆಲೆ ಎಷ್ಟಾಗುತ್ತೆ?
ಇದು ನಿಮ್ಗೆ ಹೇಳ್ತೀನಿ, ಇದು 3900 ಆಗುತ್ತೆ. ಬ್ಯಾಟ್ರಿ ಬೇಕು ಅಂದ್ರೆ 500 ರೂಪಾಯಿ, 4400 ರೂಪಾಯಿ. ಇದು ಬೇರೆ. ಇದು ಡೈರೆಕ್ಟ್ ಅಡಾಪ್ಟರ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಬ್ಯಾಟ್ರಿ ಮಾಡ್ಕೋಬಹುದು. ಏನಕ್ಕೆ ಅಂದ್ರೆ ಫ್ಯಾನ್ ಆಗ್ಬೇಕಲ್ಲ, ಅದಕ್ಕೆ. ನೋಡಿ, ಮೋಟ್ರು, ಫ್ಯಾನು, ಸ್ಟ್ಯಾಂಡು ಎಲ್ಲ ಇದ್ರಲ್ಲೇ ಇದೆ. ನೋಡಿ, ನೋಡಿದ್ರ
ಫ್ಯಾನ್ ಓಡ್ತಾ
ಆ ಫ್ಯಾನ್ ಓಡ್ತಾ ಇದೆಯಲ್ಲ, ಅದರಿಂದ ಇದು ತುಂಬಾ ಚೆನ್ನಾಗಿ ಇದು ಬರುತ್ತೆ. ಹೊಗೆ ಅಂತೂ ಬರಲ್ಲ, ಕಮ್ಮಿ ಬರುತ್ತೆ. ಅಂದ್ರೆ ಇದು ಬರುತ್ತೆ, ಹೊಗೆ ಅಂತೂ ಕಮ್ಮಿ ಬರುತ್ತೆ.
ಒಂದ್ಸರಿ ಚಾರ್ಜ್ ಮಾಡಿದ್ರೆ ಎಷ್ಟು ಟೈಮ್ ಕೊಡ್ತದೆ?
ಇದು ಮನೆಗೆ ಯೂಸ್ಗೆ 10 ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ ನಿಮ್ಗೆ 6 ದಿನ ಬರುತ್ತೆ.
6 ದಿನ.
6 ದಿನ ಬರುತ್ತೆ. ಬೇಡ ಬೇಡ ಅಂದ್ರೆ ಡೈರೆಕ್ಟ್ ಅಡಾಪ್ಟರ್ ಕೊಡ್ತೀನಿ, ಡೈರೆಕ್ಟ್ ಅಡಿಗೆನೂ ಮಾಡ್ಕೋಬಹುದು. ಮನೇಲಿ ಕರೆಂಟ್ ಹಾಕ್ಬಿಟ್ಟು ಅಡಿಗೆನೂ ಮಾಡ್ಕೋಬೋದು. ಯಾಕೆ ಅಂದ್ರೆ ಫ್ಯಾನ್ ಅಡ್ಕೆ ಏನ್ ಜಾಸ್ತಿ ಬಿಲ್ ಏನ್ ಆಗಲ್ಲ. ಈ ಮೊಬೈಲ್ ಚಾರ್ಜರ್ ಇದೆಯಲ್ಲ ಅಷ್ಟೇ ಆಗೋದು, ಜಾಸ್ತಿ ಬಿಲ್ ಆಗಲ್ಲ.
ಡೈರೆಕ್ಟ್ ಕರೆಕ್ಟ್ ಹಾಕಿದ್ರೆ 6 ವೋಲ್ಟ್ ಲಿಮಿಟ್ ಬೇಕು.
ಅದಕ್ಕೆ ನಾನು ಕೊಡ್ತೀನಿ, ಅಡಾಪ್ಟರ್ ಕೊಡ್ತೀನಿ, ಡೈರೆಕ್ಟ್ ಅಡುಗೆ ಮಾಡ್ಕೋಬಹುದು. ಕರೆಂಟ್ ಹೋದಾಗ ನೀವು ಬ್ಯಾಟ್ರಿ ಮಾಡ್ಕೋಬಹುದು. ಅದ್ರಕ್ಕೆ ನಿಮ್ಗೆ ಬ್ಯಾಟ್ರಿ ಕರೆಂಟ್ ಇದ್ರು ಮಾಡ್ಬೋದು, ಇಲ್ದವರು ಚೆನ್ನಾಗಿ ಮಾಡ್ಬೋದು.
ಕರೆಂಟ್ ಇರ್ಬೇಕಾದ್ರೆ ಮಾಡ್ಬೋದು, ಅಡಾಪ್ಟರ್ ಕೊಡ್ತೀರಾ ಅದಕ್ಕೆ?
ಕೊಡ್ತೀವಿ, ಖಂಡಿತ ಖಂಡಿತ ಕೊಡ್ತೀವಿ. ಸ್ಟ್ಯಾಂಡ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ.
ಇದ್ರ ಎಷ್ಟು ಹೇಳಿದ್ರೆ? 4000.
ಇದು 3900. ಬ್ಯಾಟ್ರಿ ಬೇಕು ಅಂದ್ರೆ 500, 4400.
ನಾಲ್ಕರಿಗೆ.
ಹಾ.
ಇದು ಪಕ್ಕದಿದು?
ಪಕ್ಕದ ವೈಷ್ಣವಿ ಅಂತ ಮಿನಿ ಇದು ಮಿನಿದು ಅಂದ್ರೆ ಹೋಟ್ಲುಗಳಿಗೆ.
ಹಾಂ.
3.0 ಗ್ರೇಡ್ ಹಾಕಿದೀವಿ. ಇದು ತುಂಬಾ ಚೇಂಬರ್ ಎಲ್ಲ ಚೇಂಜ್ ಮಾಡಿದೀವಿ. ಏನಕ್ಕೆ ಅಂದ್ರೆ ಮಿನಿದು ಅಂದ್ರೆ ತುಂಬಾ ಒಂದು ಮಿನಿ ಹೋಟ್ಲು ಒಂದ್ 30 ಕೆಜಿ, ಒಂದ್ 20 ಕೆಜಿ ಅಕ್ಕಿ ಬೇಯುತ್ತಂಟು ಮಾಡ್ತಾರಲ್ಲ, ದೊಡ್ಡ ದೊಡ್ಡ ಹೋಟ್ಲಿಗೆ ತುಂಬಾ ಚೆನ್ನಾಗಿದೆ.
ಅಕ್ಕಿ ಬೇಯುವಂಥದ್ದು.
ಆಮೇಲೆ ಒಂದು ಫಂಕ್ಷನ್ ಮಾಡೋರು ತುಂಬಾ ಚೆನ್ನಾಗಿದೆ. ಈಗ ಮನೆಗಳಲ್ಲಿ ಫಂಕ್ಷನ್ ಮಾಡ್ತಾರೆ, ಅದ್ ಮಾಡಿದ್ರೆ ಒಂದು 100 ಜನಕ್ಕೆ ಅಡಿಗೆ ಮಾಡ್ಬೋದು. ಇದು ಸೇಮೆ, ಇದು 3.0 ಗ್ರೇಡ್, ಇದು ಸ್ಟೀಲ್. ಇದಕ್ಕೆ ಮೋಟರ್ ಚೇಂಜ್ ಮಾಡಿದೀವಿ. ಇದಕ್ಕೆ ಮಿನಿಕ್ಕೆ ಮೋಟರ್ ಚೇಂಜ್ ಮಾಡಿದೀವಿ.
ಅದಕ್ಕಾಗಿ ಇದು ದೊಡ್ಡ ಮೋಟ್ರ್ ಅದು.
ಅದು ಮನೆ ಯೂಸ್ಗೆ ಚಿಕ್ಕದು, ಇದಕ್ಕೆ ದೊಡ್ಡ ಮೋಟರ್ ಹಾಕಿದೀವಿ.
ಹಾಂ. ದೊಡ್ಡ ಮೋಟ್ರ್ ಮತ್ತು ದೊಡ್ಡ ಫ್ಯಾನು.
ಈ ದೊಡ್ಡ ಫ್ಯಾನು ಎಲ್ಲಾನು ಚೇಂಜ್ ಮಾಡಿದೀವಿ. ಇದಕ್ಕೆ ಮಿನಿ ಅಂತ ಒಂದ್ 100 ಜನ 150 ಜನ ಊಟ ಮಾಡೋದು. ಇದು ತಗೊಂಡ್ರು ತುಂಬಾ ಲಕ್ ಇರುತ್ತೆ. ಇದು ಚಿಕ್ಕೂರಿಂದ ದೊಡ್ಡ ಅಡಿಗೆನೂ ಮಾಡ್ಬೋದು, ತುಂಬಾ ಚೆನ್ನಾಗಿ ಮಾಡ್ಬೋದು. ಇದು ನಿಮ್ಗೆ 9200 ಬೀಳುತ್ತೆ. ಬ್ಯಾಟ್ರಿ ಇದು ಬರುತ್ತೆ, ಬ್ಯಾಟ್ರಿ ದೊಡ್ಡ ಬರುತ್ತೆ ಇದಕ್ಕೆ. ಈ ಗಂಟೆ ಮಾಡ್ಬೇಕು, 6 ಗಂಟೆ ಮಾಡಿದ್ರೆ 3 ಗಂಟೆ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ.
6 ಗಂಟೆ ಚಾರ್ಜ್ ಹಾಂ, ಅದೇ 6 ಗಂಟೆ ಚಾರ್ಜ್ ಮಾಡಿದ್ರೆ 3 ಗಂಟೆ ಸರ್ವಿಸ್ ಬರುತ್ತೆ.
ಮಿನಿ ಕಮರ್ಷಿಯಲ್ ಅಂತ ಇದು. ವಾ ಖಂಡಿತ.
ಈ ಚಿಕ್ಕ ಹೆಸರೇನು?
ಇದು ವೈಷ್ಣವಿ.
ವೈಷ್ಣವಿ ಅಂತಾರ?
ವೈಷ್ಣವಿ Mini commercial.
ಇದು ಮಿನಿ. ಇದು ಹೋಟೆಲ್ಗಳಿಗೆ,
ಹೋಟ್ಲುಗಳಿಗೆ, ಮನೆಗಳಿಗೆ, ಫಂಕ್ಷನ್ಗಳಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ಚಿಕ್ಕೂರಿಂದ ದೊಡ್ಡ ಅಡುಗೆನೂ ಮಾಡ್ಬೋದು. ಮಿನಿಮಮ್ 30 ಕೆಜಿ ಅಡುಗೆ ಮಾಡ್ಬೋದು.
30 ಕೆಜಿ ಅಕ್ಕಿ ಹಾಕಿ
ಆರಾಮಾಗಿ ಮಾಡ್ಬೋದು. ಕರೆಂಟಲ್ಲಿ ಮಾಡ್ಬೋದು, ಅಡಾಪ್ಟರ್ ಇದೆ, ಡೈರೆಕ್ಟ್ ಅಡಾಪ್ಟರ್ ಅಲ್ಲಿ ಮಾಡ್ಬೋದು.
ಕರೆಂಟ್ ಹಾಕೊಂಡ್ರೆ ಅಡಾಪ್ಟರ್ ಕೊಟ್ಟರೆ ಅದಕ್ಕೆ ಕರೆಂಟ್ ಬರ್ತದೆ, ಅದೊಂದು ಫ್ಯಾನ್ ಓಡುತ್ತೆ.
ಅಡಾಪ್ಟರ್ ಹಾಕಿ ಕೊಡ್ತೀನಿ. ಫ್ಯಾನ್ ಓಡುತ್ತೆ, ತುಂಬಾ ಚೆನ್ನಾಗಿದೆ. ಈಗ ಜಾಸ್ತಿ ತುಂಬಾ ಚೆನ್ನಾಗಿ ಓಡ್ತಿದೆ. ಅಂದ್ರೆ ಜನ ಈ ಗೋಬಿ ಮಂಚೂರಿ ಅದಕ್ಕೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಮನೆಗಾಗ್ಲಿ ಹೋಟ್ಲಿಗಾಗ್ಲಿ ತುಂಬಾ ಚೆನ್ನಾಗಾಗುತ್ತೆ, ಬಹಳ ಚೆನ್ನಾಗಿದೆ. ಅದ್ರಿಂದ ಇದು ಮಿನಿ ಕಮರ್ಷಿಯಲ್ ಅಂತ ನಾವು ಹೊಸದಾಗಿ ಮಾಡಿರೋದು ಇಲ್ಲೇ ಮೈಸೂರಲ್ಲೇ.
ಸೌದೆ ಅಂದರೆ ದೊಡ್ಡ ದೊಡ್ಡ ಸೌದೆ ಬೇಕಾಗಿಲ್ಲ, ಚಕ್ಕೆ ಚಕ್ಕೆ ಕೊಟ್ಕೊಂಡು ಸಾಕು.
ದೊಡ್ಡ ದೊಡ್ಡ ಸೌದೆ ಅಂದಕ್ಕೆಲ್ಲ ಇದು ಎಷ್ಟಿದೆ ಚೇಂಬರ್, ಚಚ್ಚಗೆ ಚೆಕ್ ಆದ್ರೆ ಸಾಕು, ತುಂಬಾ ಚೆನ್ನಾಗಿದೆ.
ಇದು ವೈಷ್ಣವಿ, ಇದು ಮಿನಿ ಕಮರ್ಷಿಯಲ್.
ವೈಷ್ಣವಿ ಇದು ಮಿನಿ ಕಮರ್ಷಿಯಲ್. ಅದಕ್ಕಿಂತ ದೊಡ್ಡದು ಬರುತ್ತೆ. ಅದಕ್ಕಿಂತ ದೊಡ್ಡ ಬರುತ್ತೆ ಅಂದ್ರೆ ಈಗ ಒಂದು 400 ಜನ ಊಟ, 500 ಜನ ಊಟ, ಇದು ದೊಡ್ಡದು. ಇದು ಬಂದು ಒಂದು 60 ಕೆಜಿಯಿಂದ 50 ಕೆಜಿ ಅಡಿಗೆ ಮಾಡ್ಬೋದು. ಕಮ್ಮಿ ಅಂದ್ರೆ 400 ಜನ ಊಟ ಮಾಡ್ಬೋದು ಇದರಲ್ಲಿ.
ಇದಕ್ಕೆ ಎಷ್ಟು ಮಿನಿಗೆ?
9200 ರೂಪಾಯಿ.
ಅದು ಅಕ್ಕಿ ಎಷ್ಟು?
ಯಾವ್ದು 30 ಕೆಜಿ.
30 ಕೆಜಿ.
30 ಕೆಜಿ ಯಾರು ಮಾಡ್ಬೋದು, ಎಲ್ಲ ಪದಾರ್ಥನೂ ಅಡಿಗೆ ಮಾಡ್ಬೋದು.
ಹಾಂ ಹಾಂ
ಚಿಕ್ಕರಿಂದ ಈಗ 5 ಕೆಜಿ ಮಾಡ್ತೀನಿ ಅಂದ್ರೆ ಇದ್ರಲ್ಲೂ ಮಾಡ್ಬೋದು. ಅಂದ್ರೆ ಬಾಳಿಕೆ ಚೆನ್ನಾಗ್ ಬರುತ್ತೆ.
ಹಾಂ.
3.0 ಗ್ರೇಡ್ ಚೇಂಜ್ ಮಾಡಿದ್ವಿ ನೋಡಿ, ಇದು ಇದೆಯಲ್ಲ, ಇದನ್ನ ಡಬಲ್ ಮಾಡಿದೀವಿ, ಚೇಂಜ್ ಮಾಡಿದ್ವಿ. 3.05 ಗ್ರೇಡ್ ಇದು ಚೇಂಜ್, ಇನ್ನರ್ ಚೇಂಬರ್ ನ ಚೇಂಜ್ ಮಾಡಿದ್ವಿ, ಅದರಿಂದ ತುಂಬಾ ಬಾಳಿಕೆ ಬರುತ್ತೆ.
ಹ್ಞೂ ಹ್ಞೂ ಹೀಟ್ ಬಂದಾಗ ಕೆಳಗಡೆ ಮೋಟ್ರಿಗೆ ಡ್ಯಾಮೇಜ್ ಏನು ಆಗೋದು?
ಏನಾಗಲ್ಲ, ಅದಕ್ಕೆಲ್ಲ ಗ್ಯಾಪ್ ಇದೆಯಲ್ಲ ನೋಡಿ, ಎಷ್ಟು ಗ್ಯಾಪ್ ಇದೆ.
ಹಾಂ
ನಾವು ಅದಕ್ಕೆ ತೊಂದರೆ ಆಗಬಾರ್ದು ಅಂತ ನಾವು ಗ್ಯಾಪ್ ಕೊಟ್ಟಿದ್ದೀವಿ.
ಹಾಂ
ತುಂಬಾ ಗ್ಯಾಪ್ ಇದೆ, ತುಂಬಾ ಚೆನ್ನಾಗಿದೆ. ಮೋಟರ್ ದೊಡ್ಡದಿದೆ.
ಹ್ಞೂ. ಆ ಕಡೆಗೆ ತೊಗೊಂಡೋಗ್ಬೇಕಾದ್ರೆ ಇದು ಟ್ರಾಲಿ ಬೇರೆ ಇದೆ, ಟ್ರಾಲಿ.
ಟ್ರಾಲಿ ಇದೆ ಇಲ್ಲಿ ನೋಡಿ, ವೀಲು ಟ್ರಾಲಿ ಎಲ್ಲ ಇದೆ. ಇದು ಮಿನಿ ಕಮರ್ಷಿಯಲ್ ವೀಲ್ ಇದೆ, ತುಂಬಾ ಚೆನ್ನಾಗಿದೆ. ಅದರಿಂದ ಇದು ಮಿನಿ ಕಮರ್ಷಿಯಲ್ ಮನೆ ಯೂಸ್ಗೆ ಎಂದು ಇದಕ್ಕೆ ಏನು ಮಿನಿ ಹೋಟ್ಲು ಆಗುತ್ತೆ.
30 ಕೆಜಿ 30 ಕೆಜಿಗೆ ಆಗುತ್ತೆ. ಇದು ಕಮರ್ಷಿಯಲ್, ಫುಲ್ ಕಮರ್ಷಿಯಲ್ ಅಂದರೆ ಒಂದು 50ರಿಂದ 60 ಕೆಜಿ
ಇದು ಫುಲ್ ಕಮರ್ಷಿಯಲ್ ದೊಡ್ಡ ದೊಡ್ಡ ಅಡಿಗೆ, ಈ 400 ಜನ, ಇನ್ 300 ಜನ, ಕಮ್ಮಿ ಅಂದ್ರೆ 60 ಕೆಜಿ ಅಡಿಗೆ ಮಾಡ್ಬೋದು. ಇದು ಮಾಡಿದ್ದೀವಿ, ತುಂಬಾ ಚೆನ್ನಾಗಿದೆ. ದೊಡ್ಡ ಮೋಟ್ರ್ ಇದು ನೋಡಿ, ಇನ್ನರ್ ಚೇಂಬರ್ ಎಲ್ಲ ದೊಡ್ಡದು, ದೊಡ್ಡ ದೊಡ್ಡ ಸೌದೆ ಹಾಕ್ಬೋದು ನೋಡಿ. ಇದಕ್ಕೆ ತುಂಬಾ ವೀಲು ಗೀಲು ಎಲ್ಲ ಕೊಟ್ಟಿದ್ದೀವಿ. ಫ್ಯಾನ್ ಆನ್ ಮಾಡಿದ್ದೀನಿ.
ಮೋಟರು ವೀಲು ಎಲ್ಲ ಕೊಟ್ಟಿದ್ದೀವಿ.
ಎಲ್ಲ ಕೊಟ್ಟಿದ್ದೀವಿ. ಇದು ನಿಮ್ಗೆ 17,200 ಬೀಳುತ್ತೆ. ಸ್ಟ್ಯಾಂಡ್ ವೆಯ್ಟ್, ನೀವು ಈ ಕಬ್ಬಿಣದ ಸ್ಟ್ಯಾಂಡ್ ಕೊಡ್ತೀವಿ, ಇದಕ್ಕೆ ಬ್ಲೌಸ್ ಕೊಡ್ತೀವಿ, ಕೈಗೆ ಮೋಟರ್ ಕೊಡ್ತೀನಿ, ಆಯ್ತಾ. ಒಂದು ಬ್ಯಾಟ್ರಿ ಕೊಡ್ತೀನಿ, 200 ರೂಪಾಯಿಗೆ ಒಂದು ಬ್ಯಾಟ್ರಿ, ಒಂದು ಫ್ಯಾನು, ಒಂದು ಮೋಟ್ರು, ಒಂದಿದು ಸಾರಿ ಇದು ಬ್ಲೌಸ್.
ಕ್ಲೋಸ್ ಕೊಡ್ತೀರಿ. ಇದರಿಂದ ನಿಮ್ಗೇನು ಬೆನಿಫಿಟ್ ಆಗುತ್ತೆ ಜನಗಳಿಗೆ?
ಜನಗಳಿಗೆ ಏನ್ ಬೆನಿಫಿಟ್ ಆಗುತ್ತೆ ಅಂದ್ರೆ, ಈಗ ಗ್ಯಾಸ್ ಕಮ್ಮಿ ಅಂದ್ರೆ ನಿಮ್ಗೆ 1.5 ವರ್ಷದಿಂದ 2,000 ರೂಪಾಯಿ ಆಗುತ್ತೆ ಕಮರ್ಷಿಯಲ್.
ಹೌದು ಹೌದು,
ಅದರಿಂದ ಇದರಲ್ಲಿ ನಿಮ್ಗೆ ಒಂದ್ 300 ರೂಪಾಯಿಂದ 400 ರೂಪಾಯಿ ಸೌದೆಲ್ ಆಗುತ್ತೆ ತಿಂಗಳಿಗೆ, ಅಷ್ಟೇ ಆಗೋದು, ಜಾಸ್ತಿ ಏನಾಗಲ್ಲ.
ತಿಂಗಳಿಗೆ. ಹಾಂ ಹಾಂ.
ಕಮ್ಮಿ ಅಂದ್ರೆ ಒಂದ್ ಅರ್ಧ ಮುಖಂಟ ಮೇಲೆ ಅಡಿಗೆನೂ ಆಗುತ್ತೆ, ಬೇಗ ಆಗುತ್ತೆ.
ಹ್ಞೂ
ನಾವು ಎಷ್ಟು ಕೊಟ್ಟಿದ್ದೀವಿ ಫ್ಯಾನ್ ಸ್ಪೀಡ್ ಕಂಟ್ರೋಲು ಹಂಗೆ ಇದೆ, ಅದರಿಂದ ನಿಮ್ಗೆ ಅರ್ಧ ಮುಖಂಟ ಮೇಲೆ ಅಡಿಗೆ ಆಗುತ್ತೆ, ಇದು ಆಗುತ್ತೆ, ಅದು ಆಗುತ್ತೆ.
ಹ್ಞೂ
ನಾವು 2-3 ಕಡೆ ಫಂಕ್ಷನ್ ಕೊಟ್ಟಿದ್ದೀವಿ, ಬಾಡಿಗೆನೂ ಕೊಡ್ತೀವಿ.
ಹ್ಞೂ
500 ರೂಪಾಯಿ ಬಾಡಿಗೆ, ಇದು 400 ರೂಪಾಯಿ ಬಾಡಿಗೆ.
ಹ್ಞೂ.
ತುಂಬಾ ಚೆನ್ನಾಗ್ ಜನ ತಗತ್ತಿದ್ದಾರೆ.
ಇದು 500 ರೂಪಾಯಿ ಬಾಡಿಗೆ ದೊಡ್ಡದು, ಮೀಡಿಯಂ ಸೈಜಿಂದ 400 ರೂಪಾಯಿ ಅದು.
ಆ ಬಾಡಿಗೆ ಕೊಟ್ರೆ ಆಯ್ತಾ. ಇದು ಮೆನು ಪ್ಲಾನ್ 400 ರೂಪಾಯಿ, ಅದ್ ಕೊಡಲ್ಲ, ಅದು ಮನೆ ಯೂಸ್ಗೆ ಆಯ್ತಾ.
ಹಾಂ
ಇದು ದೊಡ್ಡ ದೊಡ್ಡ ಫಂಕ್ಷನ್ಗೆ ತಗೋ ಹೋಗ್ತಾರೆ, ಆದಷ್ಟು ಬೇಗ ಸೇಲ್ಗೆ ಜಾಸ್ತಿ ಹೋಗ್ತಿದೆ, ಆದ್ರಿಂದ ತುಂಬಾ ಚೆನ್ನಾಗಿ ಹೋಗ್ತಿದೆ.
ಹಾಂ.
ಏನು ಅಂದ್ರೆ ಗ್ಯಾಸ್ಗೆ ತುಂಬಾ ರೇಟ್ ಜಾಸ್ತಿ ಅಲ್ವೇ
ಯಾಕೆ ಒಂದು ತಿಂಗಳು ಒಂದು ಸಿಲಿಂಡರ್ ಬೇಕು ಅಂದರೆ 1200 ರೂಪಾಯಿ ಬೇಕಾಗುತ್ತೆ.
ಬೇಕು. ಇದು ನಿಮ್ಗೆ ಇದು 300 ರೂಪಾಯಿ. ಈಗ ಮಿಲ್ಗಳಲ್ಲಿ ಕೂಗ್ತಾರೆ ಗೊತ್ತಾ, ಮಿಲ್ಗಳಲ್ಲಿ ಕುಯ್ತಾರಲ್ಲ, ಆ ವೇಸ್ಟೇಜ್ ಪೀಸ್ ಅಲ್ಲಿ ಅಡಿಗೆ ಮಾಡ್ಬೋದು. ಇದು ವೇಸ್ಟೇಜ್ ಇರುತ್ತಲ್ಲ, ಅದ್ರಲ್ಲೇ ಸಾಕು ಅಡಿಗೆ.
ಹಾಂ ಹಾಂ.
ನಿಮ್ಗೆ ಅರ್ಧ ಗಂಟೆಯಲ್ಲಿ ಎಲ್ಲ ಅಡಿಗೆನೂ ಫಂಕ್ಷನ್ಗೆ ಅಡಿಗೆ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಬರುತ್ತೆ.
ಈಗ ಒಂದು ಮೊಳ ಸೌದೆಗೆ ಎಷ್ಟಾಗ್ತದೆ ಈಗ?
ಒಂದ್ ಮಣ ಸೌದೆಗೆ 60 ರೂಪಾಯಿ ಆಗುತ್ತೆ, 60 ರೂಪಾಯಿ.
60 ರೂಪಾಯಿ.
ಅದ್ರ ಬದಲು ನೀವು ಈ ಮಿಲ್ಗಳಲ್ಲಿ ವೇಸ್ಟೇಜು ಯಾವ್ದಾರ ಅಲ್ಲಿ ಕಾಯಿ ಮೊಟ್ಟೆ ಬಿಟ್ಟು ಇನ್ನೇನ್ ಬೇಕಾದ್ರೆ ಹಾಕಿದ್ರು ಅರ್ಧ ಗಂಟೆಲಿ ಅಡಿಗೆ ಆಗುತ್ತೆ.
ಕಾಯಿ ಮೊಟ್ಟೆ ಏನಕ್ಕೆ ಹಾಕ್ಬಾರ್ದು?
ಕಾಯಿ ಮೊಟ್ಟೆ ಧೂಳು ಬರುತ್ತೆ, ಆ ಕಾಯಿ ಮೊಟ್ಟೆ ಹಾಕ್ದಾಗ ತುಂಬಾ ಧೂಳು ಬರುತ್ತಲ್ಲ, ಅದರಿಂದ ಅದು ಹೊಗೆ ಎಲ್ಲ ಧೂಳು ಬರುತ್ತೆ.
ಹಾಂ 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 ಹಾಂ.
ಅದು ಒಳ್ಳೆ ಟೇಸ್ಟ್ ಬರುತ್ತೆ. ಅಡಿಗೆ ಮಾಡಿ ಸೌದೆಯಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಅಡಿಗೆ ಬರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ.
ಈಗ 60 ಕೆಜಿಗೆ ಒಂದು ಮೊಣ ಸೌದೆ ತೊಗೊಂಡ್ರೆ ಎಷ್ಟು ದಿನ ಬರುತ್ತೆ ನಮಗೆ ಅದು?
ಒಂದ್ ಮಣ ಸೌದೆ ತಗೊಂಡ್ರೆ ನಿಮ್ಗೆ 2 ದಿನ ಬರುತ್ತೆ.
2 ದಿನ ಬರುತ್ತೆ.
2 ದಿನ ಬರುತ್ತೆ.
2 ದಿನಕ್ಕೆ 60 ರೂಪಾಯಿ, 30 ರೂಪಾಯಿ ಆಯ್ತು.
30 ರೂಪಾಯಿ ಆಯ್ತು ಅಂತ.
ತುಂಬಾ ಚೆನ್ನಾಗಿದೆ. ಅದೇ ಸೌದೆ ಹಾಕ್ಬೇಕಂತ ಇಲ್ಲ, ಯಾವ್ದು ಬೇಕಾದ್ರೆ ಹಾಕಿ. ಈ ಸಣ್ಣ ಸಣ್ಣ ಮರದ ಪೀಸ್ಗಳು, ಪಟ್ಟಿಗಳು, ಈ ಆಮೇಲೆ ವೇಸ್ಟೇಜ್, ನಿಮ್ಗೆ ಯಾವ ಎಷ್ಟು ವೇಸ್ಟೇಜ್ ಇದೆ ಅಷ್ಟರಲ್ಲೂ ಅಡಿಗೆ ಮಾಡ್ಬೋದು.
ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದಕ್ಕೆ ಏನು ಟೇಸ್ಟ್ ಇರುತ್ತೋ ಅದೇ ಟೇಸ್ಟ್ ಇರುತ್ತೆ.
ಆಗಿನ ಕಾಲದಲ್ಲಿ ಯಾವ ನಮ್ಗೆ ಆಗಿನ ಕಾಲದಲ್ಲಿ ಮನೇಲಿ ಅಡಿಗೆ ಮಾಡ್ಕೊಡ್ತಾ ಇದ್ರಲ್ಲ, ಅದೇ ಟೇಸ್ಟ್ ಬರುತ್ತೆ.
ಹಾಂ ಹಾಂ.
ನೀವ್ ಹೆಂಗೆ ಮಾಡಿದ್ರೆ ಅದೇ ಟೇಸ್ಟ್ ಬರುತ್ತೆ, ತುಂಬಾ ಚೆನ್ನಾಗ್ ಬರುತ್ತೆ, ತುಂಬಾ ಚೆನ್ನಾಗ್ ಬರುತ್ತೆ ಅದು. ಅದ್ರಿಂದ ಯಾವ್ದು ಹೇಳಿ
ಇದರ ಕಾನ್ಸೆಪ್ಟ್ ಹೆಂಗೆ? ಇದನ್ನ ಮೊದಲು ತಯಾರು ಮಾಡಿದವರು ಐಡಿಯಾ ಬಂದಿದ್ದು ಯಾರಿಗೆ?
ಅಂದ್ರೆ ನಮ್ ತಮ್ಮ ಇದ್ದಾರೆ, ಅವರು ಅವ್ರ ಐಡಿಯಾ ಮಾಡಿ ಈ ತರ ಜನಗಳಿಗೆ ಒಂದ್ ಏನಾರ ಒಳ್ಳೇದ್ ಮಾಡ್ಬೇಕು ಅಂತ 1.5 ವರ್ಷ 2 ವರ್ಷ ಆಯ್ತು ನಮ್ದು.
ಹಾಂ.
ಒಳ್ಳೇದ್ ಮಾಡ್ಬೇಕು, ಆಗಿನ ಕಾಲದಿಂದ ಹೆಂಗ್ ಮಾಡ್ತಾ ಇದ್ವು ಆತರ ಅಡಿಗೆ ಮಾಡಿ ನಾವು ಕಮ್ಮಿ ಕೊಡ್ಬೇಕು ಅಂದ್ಬಿಟ್ಟು ನಾವು ಕಂಡಿಡ್ದು ಇದನ್ನು ನಾವು ನಮ್ ತಮ್ಮ ಬಹಳ ತಯಾರಿಸಿ ರೆಡಿ ಮಾಡಿರೋದು.
ಈ ಟೆಕ್ನಾಲಜಿ ಹೆಂಗೆ ಅವ್ರಿಗೆ ಹೊಳಿತು ಅವ್ರಿಗೆ?
ಅವು ಹೊಳಿತು ಅಂದ್ರೆ ಒಂದು ಫ್ಯಾಕ್ಟ್ರಿಗೆ ಹೋದಾಗ ಊರ್ಗ್ ಹೋಗಿದ್ರು, ದೇವಸ್ಥಾನಕ್ಕೆ ಹೋಗಿ ಒಂದು ಫ್ಯಾಕ್ಟ್ರಿಗೆ ಹೋಗಿದ್ರು. ಹೋಗ್ಬಿಟ್ಟು ಅವರು ಒಂದು ಏನೋ ಸೌದೆ ಒಲೆ ಒಂದ್ ಕಡೆ ಮಾಡ್ತಾ ಇದ್ರು ಯಾರು, ನಾನೇ ಮಾಡ್ಬೇಕು ನಾನೇ ತಯಾರಿಸ್ಬೇಕು ಅಂದ್ಬಿಟ್ಟು ಅವರೇ ಈಗ ಅವರೇ ತಯಾರಿಸ್ತಿದ್ದಾರೆ.
ಹಾಂ
ಒಂದು ಅವರು ನನ್ನ ನೋಡಿ ನೋಡಿ ಅವರು ಮಾಡ್ತಾ ಇರೋದು ಈಗ. ಅವ್ರೇನು ಕಾಫಿ ಮಾಡಿ ಅಂತಲ್ಲ, ಅವರೇ ನೋಡಿ ಅವರೇ ಸ್ವಂತ ಮಾಡಿ ಡಬಲ್ ಮಾಡಿ 3 ಎಲ್ಲ ಚೇಂಜ್ ಮಾಡಿದ್ದಾರೆ.
ಹಾಂ.
ಈಗ ಬೇರೆಯವ್ರು ಹೆಂಗೆ ಮಾಡಿದ್ರು ಹಂಗಿಲ್ಲ, ನಾವು ಗ್ಯಾರಂಟಿ ಕೊಟ್ಟಿರ್ತೀವಿ, 6 ತಿಂಗಳು ಏನೇ ಹೋದ್ರು ಫ್ರೀ ಕೊಡ್ತೀವಿ, ಆಯ್ತಾ. ಒಂದ್ ಐಟಮ್ ಅವರು ಫ್ರೀ, ಮೋಟರ್ ಹೋಗ್ತು ಕೊಡ್ತೀವಿ, ಆಯ್ತಾ, ಫ್ಯಾನ್ ಹೋಯ್ತು ನಾವು ಕಳಿಸ್ತೀವಿ ಅಂತ. 6 ತಿಂಗಳು ಆದ್ಮೇಲೆ GST bill ಇದೆ, ಎಲ್ಲ ಇದೆ, ಪ್ರತಿ ಒಂದು ಇದೆ. ಅದಕ್ಕೆ ಅವ್ರು ನಮ್ಮ ತಮ್ಮ ಇದ್ದವನು ಸ್ವಲ್ಪ ಬಹಳ ಉಪಯೋಗಿಸಿ ನಾನೇ ಕಂಡುಹಿಡಿಬೇಕು ಅಂತ ಅವನೇ ಕಂಡುಹಿಡಿದು ಅವನೇ ಚೆನ್ನಾಗಿ ರೆಡಿ ಮಾಡಿದ್ದು.
ಈಗ ಸೌದೆ ಒಲೆ ಚೆನ್ನಾಗಿ ಉರಿಬೇಕು ಅಂದ್ರೆ ಗಾಳಿ ತುಂಬಾ ಮುಖ್ಯ.
ಹಾ ಹಾ
ಗಾಳಿ ಚೆನ್ನಾಗಿದೆ ಸೌದೆ ಒಲೆ ಚೆನ್ನಾಗಿ ಬರುತ್ತೆ.
ಖಂಡಿತ.
ನೀವು ಕೆಳಗಡೆ ಫ್ಯಾನ್ ಇಟ್ಬಿಟ್ಟು ಸೌದೆ ಒಲೆಗೆ ಚೆನ್ನಾಗಿ ಗಾಳಿ ಬರೋ ಥರ ಮಾಡಿರ್ತಕ್ಕಂಥದ್ದು ತುಂಬಾ ಒಳ್ಳೆಯ ಒಂದು ಟೆಕ್ನಿಕಲ್ ಆಗಿರ್ತಕ್ಕಂಥ
ಹಾ, ಒಳ್ಳೆಯ ವಿಷಯ. ಆಗಿನ ಕಾಲದಲ್ಲಿ ಊದಿ ಹೊಗೆ ತುಂಬಾ ಕಣ್ಣೆಲ್ಲ ತುಂಬ್ಕತಾ ಇತ್ತು. ಇವಾಗ ನೀರಲ್ಲೇ ಕಾಯಿಸಿ ತುಂಬಾ ಕಣ್ಣೆಲ್ಲ ಇದಾಯ್ತಾ ಇತ್ತು. ಅದು ಒಂದ್ ಗಂಟೆ ಟೈಮ್ ಆಗೋದು ಅಡಿಗೆ ಮಾಡಕ್ಕೆ. ನಾವು ಅದರಿಂದ ಒಂದು ಫ್ಯಾನ್ ಕೊಟ್ಟು ಅದಕ್ಕೆ ಒಂದು ಒಂದು ಇದು ಮಾಡಿ ಎಂಕರೇಜ್ ಕೊಟ್ಟು ಅದಕ್ಕೆ ಒಳ್ಳೇದಾಗ್ಲಿ ಜನಕ್ಕೆ ಅಂತ ನಾವು ಇದನ್ನ ಕಂಡುಹಿಡ್ದಿದ್ದೀವಿ. ಇದು ನಾವೇ ಮಾಡಿ ನಾವೇ ಕಂಡುಹಿಡ್ದಿದ್ದೀವಿ.
ಬಹಳ ಚೆನ್ನಾಗಿದೆ ಇದು.
ಬಹಳ ಚೆನ್ನಾಗಿದೆ.
ಯಾಕಂದ್ರೆ ಮಾಮೂಲಾಗಿ ಎಲ್ಲರೂ ಸೌದೆ ಒಲೆಗೆ ನೀರು ಬೇಕು, ಗಾಳಿ ಬೇಕು.
ಎಲ್ಲರ ದೇವಸ್ಥಾನಗಳಲ್ಲಿ ದೂರ ಆಗ್ಲಿ, ಆಮೇಲೆ ಒಂದ್ ಫಂಕ್ಷನ್ ಮಾಡ್ಲಿ ಬೇಗ ಆಯ್ತದೆ ಅಡಿಗೆ. ಒಂದ್ ಏನಾರ ಮಾಡ್ಲಿ ಹಂಗೆ ಟೇಸ್ಟ್ ಬರುತ್ತೆ. ಒಂದ್ಸಲ ಮಾಡಿ ನಾವ್ ಒಂದ್ 3 ಮನೆ ಫಂಕ್ಷನ್, ನಮ್ಮನೆ ಫಂಕ್ಷನ್ ಆಗ್ಲಿ ಯಾವ್ದೇ ಆಗ್ಲಿ ಮಾಡಿದೀವಿ, ಒಳ್ಳೆ ಟೇಸ್ಟ್ ಬರುತ್ತೆ,
ಸೌದೆ ಒಲೆಯಲ್ಲಿ ಅಡುಗೆ ಮಾಡಿದಾಗ ಏನು ಟೇಸ್ಟ್ ಬರುತ್ತೋ ಅದೇ ಥರ ಟೇಸ್ಟ್ ಬರ್ತದೆ.
ಅದೇ ತರ ಬರುತ್ತೆ. ಖಂಡಿತ.
ಬಹಳ ಚೆನ್ನಾಗಿದೆ ಈಗ ಇದು.
ನೋಡಿ ಬಹಳ ಚೆನ್ನಾಗ್ ಮಾಡಿದ್ದೀವಿ
ಇದು ನಮ್ಮ Aditya Lokesh YouTube channel ಮುಖಾಂತರವಾಗಿ ಪ್ರಸಾರ ಮಾಡ್ತೀವಿ. ನಿಮ್ಮ ವಿಳಾಸ ಎಲ್ಲಿ ಬರ್ತದೆ?
ಸರ್. ವಿಳಾಸ ನಜರ್ಬಾದು, ನಜರ್ಬಾದು ಮೈಸೂರು 422 ಬೆಸ್ಕೇರಿ.
ಹಾಂ
ನಮ್ದು ಸ್ವಂತ ಮನೆ. ಗೋಡನ್ ಇದ್ ಮಾಡಿದೀವಿ ನೋಡಿ, ಇದು ಗೋಡನು.
ಹಾಂ
ಅದಕ್ಕೆ ತೊಂದ್ರೆ ಆದ್ರೆ ನಿಮ್ಗೆ ಮನೇಲಿ ಮಡಗಿರ್ತೀವಿ, ಬಂದವ್ರಿಗೆ ಮನೇಲಿ ತೋರಿಸ್ತೀವಿ, ಬೇಕು ಅಂದ್ರೆ ಗೋಡನ್ ಕರ್ಕೊಂಡ್ಬಂದ್ ಕೊಡ್ತೀವಿ. ಯಾಕಂದ್ರೆ ಎಲ್ಲ ಇಲ್ಲೇ ಸ್ವಂತ, ಇದು ಸ್ವಂತ ಅದು ಸ್ವಂತ.
ಹಾಂ.
ಅದ್ರಿಂದ ಏನು ಯಾರಿಗೇನು ತೊಂದ್ರೆ ಇಲ್ಲ.
ಒಳ್ಳೆಯ ಕಾನ್ಸೆಪ್ಟು ಮತ್ತು ಒಳ್ಳೆಯ ಒಂದು ಟೆಕ್ನಾಲಜಿಯಿಂದ ಮಾಡಿರ್ತಕ್ಕಂಥ ಒಲೆ ಇದು. ಹಿಂದಿನ ಕಾಲದಲ್ಲಿ ಸೌದೆ ಒಲೆಯಿಂದ ಅಡುಗೆ ಮಾಡ್ತಾಯಿದ್ರು. ಈಗಿನ ಕಾಲದಲ್ಲಿ ಫ್ರೀಯಾಗಿ ಈಸಿಯಾಗಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡಬೇಕು, ಅಡುಗೆ ಟೇಸ್ಟ್ ಆಗಿರಬೇಕು ಅಂತ ಹೇಳಿದರೆ ಈ ಒಂದು ಸೌದೆ ಒಲೆಯಿಂದ, ಸೂರ್ಯ ಸೌದೆ ಒಲೆಯಿಂದ ಅಡುಗೆ ಮಾಡೋದ್ರಿಂದ ಎಲ್ರಿಗೂ ತುಂಬ ಅನುಕೂಲ ಆಗುತ್ತೆ. ಹೊಗೆ ಬರೋದಿಲ್ಲ, ಪಾತ್ರೆ ಕಪ್ಪಾಗೋದಿಲ್ಲ, ಅಡುಗೆ ಕೂಡ ತುಂಬ ಟೇಸ್ಟ್ ಆಗಿರುತ್ತೆ ಅಂತ ಹೇಳೋಕ್ಕೆ ತಾವು ಇಷ್ಟಪಡ್ತೀವಿ. ತುಂಬ ಧನ್ಯವಾದಗಳು. ಮುಂದೆ ಇನ್ನೇನೇನೋ ತಯಾರಿ ಮಾಡ್ತೀರಾ ತಾವು?
ಇನ್ನು ಮಾಡ್ಬೇಕು ಅಂತ ಇದೀವಿ. ಖಾರ ಆಡಿಸ್ತಾ ಇದ್ರು ಗೊತ್ತೇ, ಆಗ ಒಳ್ಳೆ ಟೇಸ್ಟ್ ಬರ್ತಾ ಇತ್ತು.
ಹಾಂ ಹಾಂ,
ನಮ್ಮ ಅಜ್ಜಿ ಅವರೆಲ್ಲ ಚೆನ್ನಾಗ್ ಮಾಡ್ತಾ ಇದ್ರಲ್ವಾ, ಅದೇ ತರ ನಾವು ಈಗ ಒಳಕಲ್ ಕಂಡಿರ್ದೀವಿ ನೋಡಿ.
ಹೌದು ಹೌದು ಹೌದು.
ಇದು ಒಳಕಲ್ಲು, ಹಂಗೆ ಬನ್ನಿ, ಇದು ಒಳಕಲ್ಲು ಕಂಡಿರ್ದಿದ್ದೀವಿ. ತುಂಬಾ ಚೆನ್ನಾಗ್ ಬಂದಿದೆ, ಒಳ್ಳೆ ಟೇಸ್ಟ್ ಇದೆ.
ಹ್ಞೂ,
ಇದೇನಂದ್ರೆ ಮೋಟರ್ ಆನ್ ಮಾಡಿದಕ್ಕೆ ಇದು 1 kg ಇದು ಮೇಲೆ ಕಾಯಿ ಉತ್ತರಿಸ್ಕೊಳ್ಳೋದು.
1 kg ನುರಿಯೋದು.
ಇದು ಚುಚ್ಚ ಹಾಕಿದ್ರೆ ನೋಡಿ, ವೈರ್ ಇಲ್ಲೇ ಇದೆ, ಇಲ್ಲಿ ಚುಚ್ಚ ಹಾಕಿದ್ರೆ ಇದ್ರಲ್ಲೇ ಅಡಿಗೆ ಆಗುತ್ತೆ.
ಹ್ಞೂ
ಅದು ವಿಡಿಯೋ ಕಳಿಸ್ತೀನಿ, ತುಂಬಾ ಚೆನ್ನಾಗಿದೆ. ಈಗ ಕಂಡಿಡ್ದಿರೋದು ನಾವು 3 ತಿಂಗಳಾಯ್ತು, ತುಂಬಾ ಚೆನ್ನಾಗಿ ಓಡ್ತಿದೆ.
ಹ್ಞೂ, ಖಾರ ಆಡ್ತಕ್ಕಂಥದ್ದು, ಚಟ್ನಿ ಆಡ್ತಕ್ಕಂಥದ್ದು,
ಖಾರ ಆಡ್ಸಕ್ಕೆ ಎಷ್ಟು ದೂರ ಬೇಕಾದ್ರೆ ನೀವು ಖಾರ ಆಡ್ಸಿದ್ರೆ ತುಂಬಾ ಘಮ ಘಮ ಅನ್ನುತ್ತೆ.
ಮಸಾಲೆ ಆಡ್ತಕ್ಕಂಥದ್ದು.
ಮಸಾಲೆಗಳಲ್ಲಿ ಯಾವುದೇ ಆಡ್ಸಿ ತುಂಬಾ ಘಮ ಘಮ ಅನ್ನುತ್ತೆ ಇದು.
ಮತ್ತೆ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಖಾರ ಆಡ್ಸೋದು ತರಬೇಕಾಗಿತ್ತು.
ಖಂಡಿತ ಸಿಂಪಲ್ ಆಗಿ ಕಾಯಿ ತುರಿಯೋದು ಮಾಡಿದೀವಿ.
ಸಿಂಪಲ್ ಆಗಿ ಮಾಡಿದ್ದೀರ ಇದನ್ನ. ಮೇಲೆ ಕಾಯಿ ತುರಿಯುವಂಥದ್ದು ಕೂಡ ಮಾಡಿದ್ದೀರಾ. ಇದು ಎಷ್ಟು ವೋಲ್ಟ್ ಕರೆಂಟಲ್ಲಿ ಹೋಗುತ್ತೆ ಇದು?
ಇದು ಏನು ಅಂದ್ರೆ ಜಾಸ್ತಿ ಏನಿಲ್ಲ, ಮೋಟ್ರ್ ಬರುತ್ತಲ್ಲ, ಆ ಮೋಟ್ರ್ ಮಾತ್ರ ಈಗ ಈ ಫ್ಯಾನ್ ತಿರುಗ್ತದಲ್ಲ ಕಾಯಿ ತುರಿಯಕ್ಕೆ ಅಷ್ಟೇ.
ಹಾಂ ಹಾಂ
ಇದೇನ್ ಜಾಸ್ತಿ ಓಡಲ್ಲ, ಜೋರಾಗೂ ಓಡಲ್ಲ, ತುಂಬಾ ನಿಧಾನ.
ಹಾಂ ಹಾಂ
ಆಗಿನ ಕಾಲದಲ್ಲಿ ಕೈಯಲ್ಲಿ ಹೆಂಗ್ ಆಡಿಸ್ತಾ ಇದ್ರು ಅದೇ ತರ ಇದು ತುಂಬಾ ನಿಧಾನಾಗೆ ಓಡೋದು.
ಹಾಂ ಹ್ಞೂ
ಹಂಗೆ ಟೇಸ್ಟ್. ಬೇಕಾದ್ರೆ ನೀವು ಕೈ ಹಾಕಿದ್ರು ಕೈ ಏನೂ ಆಗಲ್ಲ. ಹಿಂಗಂದ್ರೆ ಸಾಕು, ಈಜಿಯಾಗಿ ಖಾರ ಆಡಿಸ್ದಂಗೆ ನಾವಿಲ್ಲೆಲ್ಲ ಕೈ ಹಾಕಿ ಆಡ್ಸ್ಬೋದು. ಇದು ತುಂಬಾ ಚೆನ್ನಾಗಿದೆ.
ಹಾಂ ಹಾಂ, ಮೇನ್ ಕರೆಂಟ್ 240 ವೋಲ್ಟ್ಗೆ ಹಾಕ್ತಾರೆ ಇದು.
ಇದು 2 ಫ್ಯಾಟ್ ಮಾಡು ಹೋಗುತ್ತೆ.
ಹಾಂ ಹಾಂ,
ಈಗ ಇದು ನಾವು 3 ತಿಂಗಳಾಯ್ತು ಕಂಡಿಡ್ದು.
ಈಗ ಎಷ್ಟಾಗತ್ತೆ ಇದು?
ಇದು ನಿಮ್ಗೆ 22,000 ಆಗುತ್ತೆ.
ಹಾಂ ಹಾಂ,
ಯಾಕಂದ್ರೆ ಇದಕ್ಕೆಲ್ಲ ಮೋಟ್ರು, ಇದು ಸ್ಟ್ಯಾಂಡು, ಇದು ಮನೆ ಫಿಕ್ಸ್, ಮನೆ ಮಾಡ್ಬಿಟ್ರೆ ತೆಗಂಗಿಲ್ಲ. ಇದಿಲ್ಲ ಅಂದ್ರೆ 80ರಿಂದ 90 ಕೆಜಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಕಟ್ಪ ಕಲ್ಲು, ಆಗಿನ ಕಾಲದ ಕಲ್ಲು.
ಹ್ಞೂ ಹ್ಞೂ
ನೀವು ಒಂದ್ಸಲ ಅಡಿಗೆ ಮಾಡಿದ್ರೆ ನೀವು ಯಾವ ಆಗೊಂದಲ್ಲಿ ಹೆಂಗ್ ಮಾಡ್ತಾ ಇದ್ರಿ ಹಂಗೆ ಘಮ ಘಮ ಅನ್ನುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ.
ಹ್ಞೂ
ನೀವೇನೇ ಮಾಡಿರಿ, ಎಷ್ಟ್ ದೂರ ನಿಂತ್ಕೊಂಡು ನಾವು ಊಟ ಮಾಡಿದೀವಿ, ತುಂಬಾ ಚೆನ್ನಾಗ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಕಂಡಿಡ್ದಿದೀವಿ ಈಗ.
ಹ್ಞೂ. ಇದೊಂದು ಸೂರ್ಯ ಒಲೆ, ಅದೊಂದು
ಅದೇನೆ ಫಸ್ಟ್ ಸೂರ್ಯ ಸೌದೆ ಒಲೆ.
ಸೂರ್ಯ ಒಲೆ ಫಸ್ಟ್ ಇದು ಮಾಡಿದೆ ಫಸ್ಟ್ ಮಾಡಿ ಆಮೇಲೆ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ, ಟೆಕ್ನಾಲಜಿ ಅಂತ ಆಗ್ಬಿಟ್ಟು ವೈಶಾಲಿ ಅಂತ ಮಾಡಿದ್ವಿ, ವೈಷ್ಣವಿ ಅಂತ ಮಾಡಿದ್ವಿ, ಆಮೇಲೆ ಮಿನಿ ಅಂತ ಮಾಡಿದ್ವಿ, ಒಂದು
ಅದೇ ಫಸ್ಟ್ ಮಾಡಿದ್ದು. ಆಮೇಲೆ ಫಸ್ಟ್ ಒಂದ್ ಸ್ಟೆಪ್ ಎರಡನೇ ಮೆಟ್ಲು ಇಲ್ಲಿ ಬಂದು, ಮೂರನೇದು ಕಮರ್ಷಿಯಲ್ ಬಂದು ವೈಷ್ಣವಿ ಅಂತ, ಆಮೇಲೆ ಮಿನಿ ಕಮರ್ಷಿಯಲ್ ಅಂತ ಬಂದು, ಆಮೇಲೆ ತುಂಬಾ ದೊಡ್ಡದು ದೊಡ್ಡ ದೊಡ್ಡ ಅಡಿಗೆಗೆ ಅಂತ ಬಂದು.
ಕಮರ್ಷಿಯಲ್ ಆಗಿರ್ತಕ್ಕಂಥ
ನಮ್ಗೆ ಲಾಭ ಏನ್ ಜಾಸ್ತಿ ಏನಿಲ್ಲ, ಜನಗಳು ಒಳ್ಳೇದಾದ್ರೆ ಸಾಕು, ಜನಗಳಿಗೆ ಒಂದು ಮಾಡತಕ್ಕಾಗೆ ಒಳ್ಳೇದ್ ಮಾಡ್ಬೇಕು ಅನ್ನೋದಕ್ಕೆ ನಾವೇ ಇದಕ್ಕೆ 1 to double ಖರ್ಚು ಮಾಡಿ ಮಾಡಿದೀವಿ.
ಹ್ಞೂ ಹ್ಞೂ ಹ್ಞೂ.
ಆದ್ರೆ
ಈಗಿನ ಕಾಲದಲ್ಲಿ ಸೌದೆ ಒಲೆ ಉಪಯೋಗಿಸ್ತಕ್ಕಂಥವ್ರಿಗೆ ಅನುಕೂಲ ಆಗಲಿ ಅಂತ ಮಾಡತಕ್ಕಂಥ ಇದು.
ಖಂಡಿತ ಅನುಕೂಲ ಆಗಂತ ಮಾಡ್ತಿದ್ವಿ.
ಹ್ಞೂ, ಇದಕ್ಕೆ ಬೇಕಾಗಿರ್ತಕ್ಕಂಥ ಸ್ಟೀಲ್ ಮೆಟೀರಿಯಲ್ಗಳನ್ನ ಎಲ್ಲಿಂದ ತರ್ತೀರಿ, ನೀವೇ ತಯಾರು ಮಾಡ್ತೀರಾ?
ಇಲ್ಲ, ಎಲ್ಲ ನಾವೇ ತಯಾರು ಮಾಡೋದು.
ಹಾಂ,
ಪ್ರತಿಯೊಂದು ನಾವೇ ತಯಾರು ಮಾಡೋದು, ನಾವೇ ತಂದಿ, ನಾವೇ ಈ ತರ ನೋಡಿ, ಈ ತರ ತಂದಿ ಮಾಡಿ ನೋಡಿ, ಈ ತರ ಎಲ್ಲ ನಾವೇ ಪ್ರತಿಯೊಂದು ನಾವೇ ಮಾಡೋದು.
ಹೊಸೂರಲ್ಲಿ ಇಂದು ಇದೆ ಇದು.
ಫ್ಯಾಕ್ಟ್ರಿ ಇದೆ ಮೈಸೂರಲ್ಲಿ, ನಾವೇ ಮಾಡೋದು. ಈಗ ಮೊದ್ಲು ಹೊಸೂರಲ್ಲಿ ಮಾಡ್ತಾ ಇದ್ವು, ಅಲ್ಲಿ ಫ್ಯಾಕ್ಟ್ರಿ ಇದೆ, ಅಲ್ಲಿಂದ ಬಂದು ನಾವ್ ಇಲ್ಲೇ ಮೈಸೂರಲ್ಲೇ ಮಾಡೋದು.
ಹಾಂ ಹಾಂ ಮೈಸೂರು ಎಲ್ಲಿ ಮಾಡ್ತಾ ಇದ್ದು?
ಮೈಸೂರಲ್ಲಿ ಇಲ್ಲಿ ನಜರ್ಬಾದ್ ಹೇಳದ್ನಲ್ಲ, ನಜರ್ಬಾದ್ ನಮ್ಮ ಮನೆ ಇದೆಯಲ್ಲ, 434 ಬೆಸ್ಕೆರೆ 2ನೇ ಕ್ರಾಸ್, ಅಲ್ಲಿ ಹಿಂದ್ಗಡೆ ಫ್ಯಾಕ್ಟ್ರಿ ಇದೆ ಚಿಕ್ಕದಾಗೆ, ಅಲ್ಲಿ ನಾವೇ ರೆಡಿ ಮಾಡೋದು.
ಹಾಂ ಹಾಂ ನೋಡಿ ವೀಕ್ಷಕರೇ, ಹೊಸದಾಗಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡಬೇಕು ಅಂತ ಇರ್ತಕ್ಕಂಥ ಈಗಿನ ಕಾಲದಲ್ಲಿ ಕೂಡ ಬಹಳ ಸುಲಭವಾಗಿ ಯಾವುದೇ ರೀತಿ ಹೊಗೆ ಇಲ್ದೇನೆ ಒಂದು ಸೌದೆ ಒಲೆಯಲ್ಲಿ ನ್ಯಾಚುರಲ್ ಆಗಿ ಅಡುಗೆ ಮಾಡತಕ್ಕಂಥದ್ದು, ಅಡುಗೆ ಮಾಡೋದು ತುಂಬ ಟೇಸ್ಟ್ ಆಗಿರ್ತಕ್ಕಂಥ ಒಂದು ವಿಧಾನವನ್ನು ಕಂಡುಹಿಡಿದಿದ್ದಾರೆ.
ಹಾ, ಖಂಡಿತ.
ಇದು ದೊಡ್ಡ ಒಲೆ ಕಮರ್ಷಿಯಲ್ಲು, ಇದು ಮಿನಿ ಒಲೆ, ಇದು ವೈಷ್ಣವಿ ಒಲೆ. ಇದು ಮನೆಗೆ ಆಗುತ್ತೆ.
ವೈಷ್ಣವಿ ಮನೆ ಯೂಸ್ಗೆ, ಮನೆಗಾಗುತ್ತೆ.
ಇದು ಸುಮಾರು 30 ಕೆಜಿ ಅಕ್ಕಿ ಅಡುಗೆ ಬೇಕಂತ ಅಂಥದ್ದು ಇದೆ.
ಹಾ, ಬರುತ್ತೆ.
ಇದು ಸುಮಾರು 50-60 ಕೆಜಿ ಹೆಚ್ಚು ವ್ಯಾಪಾರ ಮಾಡಿ ಬೇಯಿಸ್ತಕ್ಕಂಥ ಪದಾರ್ಥಗಳನ್ನು ಇದರಲ್ಲಿ ತಯಾರು ಮಾಡೋದು.
ಇದು 50-60 ಬರುವ ಮಾಡುದು.
ಇದನ್ನು ದಯವಿಟ್ಟು ಹೈದರಾಬಾದ್ ಇರ್ತಕ್ಕಂಥ ಇವ್ರಿಗೊಂದು ಮನೆ ಮತ್ತು ಶೋರೂಮ್ ಅಡ್ರೆಸ್ ಕೊಡ್ತೀವಿ, ಫೋನ್ ನಂಬರ್ ಕೊಡ್ತೀವಿ.
ಹ್ಮ್,
ದಯಮಾಡಿ ಅಗತ್ಯ ಇರ್ತಕ್ಕಂಥ ಯಾರೋ ಬೇಕಾದ್ರೆ ಬಂದು ತಗೊಂಡು ಹೋಗ್ಬೋದು. ಮತ್ತು ಹೊಸದಾಗಿ ಮಾಡಿರ್ತಕ್ಕಂಥ ಒಂದು ಖಾರ ರುಬ್ಬು ಮಿಷಿನು ತುಂಬ ಲೈಟ್ ಆಗಿದೆ.
ಮಿಷಿನ್ ಒಳಕಲ್ಲು ತುಂಬಾ
ಇದು ತುಂಬ ಲೈಟ್ ಆಗಿರ್ತಕ್ಕಂಥ ಖಾರ ರುಬ್ಬು ಮಿಷಿನ್ ಕೂಡ ಇದೆ.
ವೇಟ್ ಇದೆ, ತುಂಬಾ ಚೆನ್ನಾಗಿದೆ.
ಇದು ತುಂಬ ಅನುಕೂಲಕರವಾಗಿದೆ.
ಮನೆ ಯೂಸ್ಗೆ, ಹೋಟ್ಲ್ ಆಗ್ಲಿ ಮನೆ ಆಗ್ಲಿ.
ಇದು ಹೋಟ್ಲಿಗೆ ಮನೆಗೆಲ್ಲರಿಗೂ ಅನುಕೂಲ ಆಗಿದೆ.
ಹಾ, ಖಂಡಿತ.
ಈ ಒಂದು ಕಾನ್ಸೆಪ್ಟ್ ಅನ್ನು ಮಾಡಿರ್ತಕ್ಕಂಥದ್ದು ಜನಗಳಿಗೆ ಅನುಕೂಲವಾಗಲಿ ಅಂತ ಅಂದ್ಬಿಟ್ಟು, ಮತ್ತು ಯಾರ್ಯಾರು ಅಡುಗೆ ಸೌದೆ ಒಲೆ ಅಡುಗೆ ಮಾಡಬೇಕು ಅಂತ ಈಗಿನ ಕಾಲದಲ್ಲಿ ಇಷ್ಟಪಡ್ತಾರೋ ಅದು ತುಂಬ ಅನುಕೂಲವಾಗಿದೆ.
ಮಂಜುನಾಥ್
ತಮ್ಮ ಈ ಒಂದು ಪ್ರಾಡಕ್ಟ್ ಚೆನ್ನಾಗಿ ಹೋಗಲಿ, ಹೆಚ್ಚಿನ ಜನಪ್ರಿಯ ಒಂದು ಜನಪ್ರಿಯತೆ ಹೊಂದಲಿ, ಹೆಚ್ಚಿನ ಜನಕ್ಕೆ ಸಲ್ಲಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಆದಿತ್ಯ ಲೋಕಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ತಾವು ಏನನ್ನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಟೈಮ್ನಲ್ಲಿ?
ತುಂಬಾ ಚೆನ್ನಾಗಿದೆ, ಬಂದಿದ್ದೀರಾ, ನಮ್ಗೆ ತುಂಬಾ ಧನ್ಯವಾದಗಳು. ನಿಮ್ಮಿಂದ ಒಂದೊಂದು ಹೆಜ್ಜೆ ಇಡ್ತಾ ಇದ್ದೀವಿ, ನಿಮ್ಮ ಚಾನೆಲ್ ಇಂದಾನೇ ನಾವು ಒಂದೊಂದು ದಾರಿ ತೋರಿಸ್ತಾ ಇದ್ದೀವಿ. ಒಂದೇ ಏನು ಅಂತ ನೋಡಕ್ಕೆಲ್ಲ ನಿಮ್ಮ ಚಾನೆಲ್ ಇಂದಾನೇ ನಾವು ಧನ್ಯವಾದಗಳು ಹೇಳಕ್ ಇಷ್ಟಪಡೋದು. ನಾವು ತುಂಬಾ ಧನ್ಯವಾದಗಳು.
ನಮ್ಮ ವೀಕ್ಷಕರಿಗೆ ಯಾರು ಸೌದೆ ಒಲೆ ಅಡುಗೆ ಮಾಡಬೇಕು ಅಂತಿದ್ದೀರೋ ಒಂದು ಸಾರಿ ಈ ಶೋರೂಮ್ಗೆ ಬಂದು ಭೇಟಿ ಕೊಡಿ.
ಹಾ ಹಾ,
ಅವರೆಲ್ಲ ಡೀಟೇಲ್ ಆಗಿ ವಿವರಿಸ್ತಾರೆ. ವಿವರಿಸಿ ನಿಮಗೆ ಮನಸ್ಸಿಗೆ ತೃಪ್ತಿ ಆದರೆ ತಗೊಂಡೋಗಿ ಮನೆಯಲ್ಲೇ ಕೂಡ ಸೌದೆ ಒಲೆ ಅಡುಗೆ ಮಾಡ್ಕೋಬಹುದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಆದಿತ್ಯ ಲೋಕೇಶ್, ನಮಸ್ಕಾರ.
ನಮಸ್ಕಾರ ಅಮ್ಮ, ನಮಸ್ಕಾರ. ನೋಡಿ, ಇದು ಚಿಕನ್ ಗಿಕನ್ ಏನಾರ ಮಾಡೋದಿದ್ರೆ ನೋಡಿ, ಸೌದೆ ಒಲೆ ಮೇಲೆ ಈ ತರ ಸ್ಟವ್ ಆಗುತ್ತೆ, ಒಳಗಡೆ ಸ್ಟವ್ ಬರುತ್ತೆ. ನೀವು ಆನ್ ಮಾಡಿದಾಗ ನೋಡಿ ಇಲ್ಲಿ ಈ ತರ ಚಿಕನ್ ಇದು ಫ್ರೈ ಮಾಡೋದು, ಇದ್ ಮಾಡೋದು, ಫ್ರೈಗಳು ಬೆಂಕಿ ಇಲ್ಲ ಲಾಕ್ ಮಾಡ್ಬಿಟ್ಟು ಈ ತರ ಹೆವಿ ಟೋಸ್ಟ್ ಮಾಡೋದು, ಯಾವ್ದೇ ಫಿಶ್ ಆಗ್ಲಿ ಚಿಕನ್ ಆಗ್ಲಿ ಯಾವ್ದೇ ಟೋಸ್ಟ್ ಆಗ್ಲಿ ನೋಡಿ ಈ ತರ ನೀವು ಆರಾಮಾಗಿ ಮಾಡಕ್ಕೆ ಹೊಸ್ದಾಗಿ ನಾವು ಇದೊಂದು ಕಂಡಿಡ್ದಿದ್ದೀವಿ ಜಾಲಿ ತರ.
ಟೋಸ್ಟ್ ಮಾಡಬೇಕಾಗ್ತದ್ದು ಚಪಾತಿ ಬೇಕಾದ್ರೆ ಮಾಡ್ಬೋದು. ಚಪಾತಿ ಜಾಲ್ರಿ ಜಾಲ್ರಿ.
ಇದು ನಿಮ್ಗೆ 650 ರೂಪಾಯಿ ಬೀಳುತ್ತೆ.
ಹಾಂ ಹಾಂ
ಇದು ಅಷ್ಟೇ, ಹೊಗೆದಿಂದ 10 ನಿಮಿಷದಲ್ಲಿ ನಿಮ್ಗೆ ತುಂಬಾ ಚೆನ್ನಾಗಾಗುತ್ತೆ. ಎಷ್ಟೇ ಆದ್ರೂ ಫ್ರೀ ಆಗಲ್ಲ, ಇದೇನು ಸುಡಲ್ಲ, ಏನು ಆಗಲ್ಲ, ತುಂಬಾ ಚೆನ್ನಾಗಿದೆ. ಈ ತರ ಓಪನ್ ಮಾಡಿ ಚಿಕನ್ ಒಳಗಡೆ ಹಾಕೊಂಡು ಅಲ್ಲಿ ಪಿಸ್ ಅಲ್ಲಿ ಏನೇ ಅಲ್ಲಿ ನೀವು 10 ನಿಮಿಷದಲ್ಲಿ ಖಾರ ಹಾಕ್ಬಿಟ್ಟು ಫ್ರೈ ಮಾಡ್ಬೋದು. ತುಂಬಾ ಎಲ್ಲ ಸೌದೆ ನೀವು ಯಾವ್ದು ಹೆಂಗ್ ಸೀಸ್ತಾ ಇದ್ರೆ ಅದೇ ತರ ಸೌದೆ ಒಲೆಯಲ್ಲಿ ನೀವು ಆಗ ಸೌದೆಲ್ಲಿ ಮಾಡ್ತಾ ಇದ್ರೆ ಅದೇ ತರ ತುಂಬಾ ಚೆನ್ನಾಗ್ ಬರುತ್ತೆ.
ಹಪ್ಪಳ ಬೇಕಾದ್ರೆ ಮಾಡ್ಬೋದು, ಚಪಾತಿ ಬೇಕಾದ್ರೆ ಮಾಡ್ಬೋದು. ನೋಡಿ
ಚಿಕ್ಕದ್ರಿಂದನೂ ಮಾಡ್ಬೋದು, ಈ ಮೂರಲ್ಲಿ ಒಂದು ವೈಷ್ಣವಿಲೂ ಮಾಡ್ಬೋದು, ಇನ್ನೊಂದು ಕಮರ್ಷಿಯಲ್ಲೂ ಮಾಡ್ಬೋದು, ದೊಡ್ಡದ್ರಲ್ಲೂ ಇದು ಮಾಡ್ಬೋದು. ಪ್ರತಿ ಮೂರಕ್ಕೂ ಉಪಯೋಗ ಆಗುತ್ತೆ. ತುಂಬಾ ಚೆನ್ನಾಗಿದೆ. ನೀವು ಯಾವ್ದು ತಗೊಂಡ್ರು ತುಂಬಾ ಉಪಯೋಗ ಆಗುತ್ತೆ. ನಿಮ್ಗೆ ಬರೀ 650 ರೂಪಾಯಿ ಬೀಳುತ್ತೆ ಇದು ಅಷ್ಟೇ.
ಆಯಿತು, ಧನ್ಯವಾದಗಳು ಸರ್.
Thank you.
ಈ ಒಲೆಯ ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸಿದರೆ ದಯಮಾಡಿ ನೋಡಿ.
ಸರ್, ನಾವು ಭಾನುಪ್ರಕಾಶ್. ನಿಮಗೆ ಸ್ಟವ್ ಯಾವ ಥರ ಹಚ್ಚೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಕಟ್ಟಗಳು ಯೂಸ್ ಮಾಡಬೇಕು. ಫಸ್ಟು ನಾನು ಹೇಳ್ದಂಗೆ ಸಾಮಿಲ್ ಅಂಗಡಿ ಕಟ್ಟಗಳು ನೋಡಿ. ಒಂದು ಚೀಲ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ, ಒಳಗಡೆ ತೋರಿಸಿ. ನಡೀರಿ, ಅಲ್ಲಿ ಸ್ಟವ್ ಹತ್ರ ನಡೀರಿ. ಫಿಕ್ಸ್ ಸ್ಟಾರ್ಟ್ ಮಾಡಿ. ಇದು ನಮ್ಮದು ಡೊಮೆಸ್ಟಿಕ್ ಸ್ಟವ್. ಇದ್ರೊಳಗಡೆ ಹಿಂಗೆ ಹಾಕ್ತಾ ಇದೀವಿ. ಫಸ್ಟ್ ಹಿಂಗೆ ಹಾಕ್ಬೇಕು. ಅಲ್ಲೇ ಸಾಮಿಲ್ ಅಂಗಡಿಗಳಲ್ಲಿ ಮರದ್ದು ಈ ಥರ ಪ್ಲೈನಿಂಗ್ ಮಿಷಿನ್ ಪೌಡರ್ ಇರುತ್ತೆ, ಅದನ್ನು ಒಂದು ಸ್ವಲ್ಪ ಹಿಂಗೆ ಹಾಕೊಳ್ಳೋದು. ಆಮೇಲೆ ಒಂದು 2-3 ಸ್ಪೂನ್ ಡೀಸೆಲ್, ಸೀಮೆಣ್ಣೆ, ಸೀಮೆಣ್ಣೆ ತಪ್ಪಿದ್ರೆ ಡೀಸೆಲ್. ಈ ಥರ ಈ ಥರ ಹಾಕೋದು ಸರ್. ಮಾಡಿ ಆಮೇಲೆ ಹಚ್ಚುವುದು. ಈ ಥರ ಹಚ್ಬಿಟ್ಟು ಒಂದು 3 ನಿಮಿಷ ಬಿಡಬೇಕು. 3 ನಿಮಿಷ ಬಿಟ್ರೆ ಅದು ಎಲ್ಲ ಹತ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಇಮಿಡಿಯೇಟ್ಲಿ ಗಾಳಿ ಆನ್ ಮಾಡಿದ್ರೆ ಚಕ್ ಅಂತ ಹತ್ಕೊಂಡು ಗ್ಯಾಸ್ ಥರ ಜನರೇಟ್ ಆಗುತ್ತೆ. ಗಾಳಿ ತಿರುಗಿ ಸರ್, ಊದ್ಕೊಳ್ಳೋದು ತಿರ್ಗ್ಸ ಗಾಳಿನ. ನೋಡಿ, ಈಗ ಗ್ಯಾಸ್ ತರ ಜನರೇಟ್ ಆಯ್ತು. ಒಂದು ಚೂರುನು ಹೊಗೆ ಬರಲ್ಲ. ಸಾಕಷ್ಟು ಜನಗಳು ಏನ್ ಮಾಡ್ತಾರೆ ಗೊತ್ತಾ? ಮನೇಲಿರೋ ಕಾಯಿ ಕಂಟನ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡ್ತಾರೆ. ಹಂಗಾಗಿ ಅದು ನಿಮ್ಗೆ ಹೊಗೆ ಬರೋದು, ಪಾತ್ರೆ ಕಪ್ಪಾಗೋದು, ಅದು ತರ ಜಾಸ್ತಿ ಆಗುತ್ತೆ. ನಾವ್ ಏನ್ ಹೇಳಿದೀವೋ ಅದೇ ತರ ಯೂಸ್ ಮಾಡಿದ್ರೆ ಈ ತರ ಹತ್ಕೊಂಡು ಉರಿತದೆ. ಜಾಸ್ತಿ ಗಾಳಿ ಕೊಡು.